ಸರ್, ಬೇರೆ ಬೇರೆ ಮೀಸಲಾತಿ.
ನಾನು ಬೇರೆ ಬೇರೆ ಸಂದರ್ಭಗಳಲ್ಲಿ ಬೇರೆ ಬೇರೆ ಮೀಸಲಾತಿಯ ಚರಿತ್ರೆಯ ಬಗೆಗೇನೆ ನಾನು ವಿಶೇಷ ಅಧ್ಯಯನವನ್ನ ಮಾಡಿರೋನು. ಜೊತೆಗೆ ನನ್ನ ಒಬ್ಬ ವಿದ್ಯಾರ್ಥಿ ಆಂಜಿನಪ್ಪ ಅನ್ನೋರ ಕೈಲಿ ನನ್ನ ಮಾರ್ಗದರ್ಶನದಲ್ಲೇ ಕರ್ನಾಟಕದ ಮೀಸಲಾತಿ ಸಾಹಿತ್ಯದ ವೈಚಾರಿಕತೆ ಅಂತ ಸಂಶೋಧನೆಯನ್ನು ಮಾಡಿಸ್ತಾ ಇರುವವನು. ಸಾಮಾನ್ಯವಾಗಿ ಎರಡು ಅಭಿಪ್ರಾಯಗಳಿವೆ. ಮೀಸಲಾತಿ ಇಲ್ಲದೇ ಇದ್ರೆ ಈ ದೇಶ ಚೆನ್ನಾಗಿರ್ತಿತ್ತು ಅನ್ನೋದು ಒಂದು ವಾದ. ಈ ದೇಶದಲ್ಲಿ ಮೀಸಲಾತಿ ಇರೋದ್ರಿಂದಲೇ ನನ್ನಂಥವನು ಓದ್ಲಿಕ್ಕೆ ಸಾಧ್ಯ ಆಗಿರೋದು, ನನ್ನಂಥವನು ಒಂದು ವಿಶ್ವವಿದ್ಯಾಲಯದಲ್ಲಿ ಕೆಲಸ ಮಾಡ್ಲಿಕ್ಕೆ ಸಾಧ್ಯ ಆಗಿರೋದು. ಮೀಸಲಾತಿ ಇಲ್ಲದೆ ಇದ್ರೆ ಪ್ರಬಲ ಜಾತಿಗಳು ಎಲ್ಲ ಅವಕಾಶಗಳನ್ನು ತಮ್ಮವನ್ನಾಗಿ ಮಾಡ್ಕೊಳ್ತವೆ, ಇದರಲ್ಲಿ ಎರಡನೇ ಮಾತೇ ಇಲ್ಲ. ಆಮೇಲೆ ಮೀಸಲಾತಿ ಅನ್ನೋದು ಬರೀ ಭಾರತಕ್ಕಿದೆ ಅಂತ ತಪ್ಪು ತಿಳ್ಕೋಬೇಕಾದ ಅಗತ್ಯ ಇಲ್ಲ. ಜಗತ್ತಿನಾದ್ಯಂತ ಮೀಸಲಾತಿ ಇದೆ. ಭಾರತದಿಂದ ಹೋದಂತಹ ಪ್ರತಿಭಾವಂತರು ಅಂತ ಯಾರು ಹೇಳ್ಕೊಂತಾರೆ ಅವರೆಲ್ಲರೂ ಅಲ್ಲಿ ಮಾರ್ಜಿನಲೈಸ್ಡ್ ಫೆಸಿಲಿಟೀಸ್ನಲ್ಲಿ ಬದುಕ್ತಾರೆ. ಅಲ್ಲಿಯ ಫೀಸ್ ಕಟ್ಟಕ್ಕಾಗಲ್ಲ ಇವರು. ಭಾರತದಿಂದ ಬಂದಿರುವ, ಹಿಂದುಳಿದ ರಾಷ್ಟ್ರದಿಂದ ಬಂದಿರುವ ಒಬ್ಬ ವ್ಯಕ್ತಿ ಅಂತ ಅಲ್ಲಿ ಇವನಿಗೆ ಅನುಕೂಲ ಮಾಡಿಕೊಡ್ಲಾಗುತ್ತೆ ಹೊರತು ಓದ್ಲಿಕ್ಕೆ, ಕೆಲಸ ಮಾಡಲಿಕ್ಕೆ. ಇವರು ಪ್ರತಿಭೆಯಿಂದಲೇ ಹೋಗಿದ್ದಾರೆ ಅಂತ. ಪ್ರತಿಭೆ ಅಂದ್ರೆ ಏನು? ಭಟ್ಟತೌತ ಅನ್ನುವಂಥ ಒಬ್ಬ ಪ್ರಾಚೀನ ಮೀಮಾಂಸಕ 9ನೇ ಶತಮಾನದಲ್ಲಿ ಒಂದು ಮಾತನ್ನು ಹೇಳ್ತಾನೆ, ಹೊಸ ಹೊಸದಾಗಿ ಕಾಣುವ, ಹೊಸ ಹೊಸದಾಗಿ ಕಟ್ಟುವ ಕ್ರಿಯಾಶೀಲತೆ ಯಾರಲ್ಲಿರುತ್ತೆ ಅದೇ ಪ್ರತಿಭೆ ಅಂತ. ಈಗ ನಾನು ಕುರಿ ಕಾಯ್ದವನಪ್ಪ, ಬೇಸಾಯ ಮಾಡಿದವನು, ದನ ಕಾದವನು, ನನಗೆ ಅದರದೇ ಆದ ಒಂದು ನಾಲೆಡ್ಜ್ ಇರುತ್ತೆ. ರೈತನ ಕಷ್ಟ ಕಾರ್ಪಣ್ಯ ಏನು, ಕುರಿಗಾಯಿಗಳ ಸಮಸ್ಯೆಗಳೇನು, ಅಥವಾ ದನಗಾಯಿಗಳ ಸಮಸ್ಯೆ ಏನು, ಅಥವಾ ಹಳ್ಳಿಯ ಜನಜೀವನ ಎಷ್ಟು ಕ್ಲಿಷ್ಟಕರವಾಗಿದೆ ಅಂತ. ಅದು ಕಾನ್ವೆಂಟ್ನಲ್ಲಿ ಓದ್ದವನಿಗೆ ಎಂದೂ ಅರ್ಥ ಆಗಕ್ಕೆ ಸಾಧ್ಯ ಇಲ್ಲ.
ಹೌದು, ಯಾಕಂದ್ರೆ ಒಬ್ಬ ಚಮ್ಮಾರ ಬಾಟಾ ಶೂನಲ್ಲಿ ಇದ್ರೆ ಅಲ್ಲಿ ಇಂಜಿನಿಯರ್ ಅಲ್ವಾ?
ಹೌದು.
ಚಮ್ಮಾರನಷ್ಟು ಅವನೇ ಅದರ ಮೂಲ.
ಹೌದು ಹೌದು. ಹಾಗೆ ಪ್ರತಿಭೆ ಅನ್ನೋದನ್ನ ಮುಂದಿಟ್ಕೊಂಡು ಪ್ರತಿಭಾ ಪಕ್ಷಿಗಳನ್ನ ಕೊಲ್ಲುವವರು ಜಾಸ್ತಿ ಇದ್ದಾರೆ ಇಲ್ಲಿ. ಅದನ್ನ ಮಿಲ್ಲರ್ ಕಮಿಷನ್ನೇ ಹೇಳಿದೆ. ಮಿಲ್ಲರ್ ಕಮಿಷನ್ನೇ ಅವತ್ತು ಕೂಡ ನಾವು ಯಾವುದನ್ನ ನೀವು ಮೀಸಲಾತಿ ಹೊಂದಿಸ್ಕೊಡ್ತೀರಿ ಅದಲ್ಲ, ನಾವು ಜನರಲ್ ಮೆರಿಟ್ ಪರವಾಗಿರುವವರು ಅಂತ ಅಂದಿನ ದಿವಾನ್ರೇ ಹೇಳಿರೋ ಅಂತ ನಾಲ್ವಡಿಯವರು ಮತ್ತು ದಿವಾನ್ರಿಗೆ ನಡೆದಂತಹ ಸರ್ ಎಂ ವಿಶ್ವೇಶ್ವರಯ್ಯನವರ ಸಂವಾದವನ್ನ ಗಮನಿಸಿದರೆ 6 ಜನ ಅಸಿಸ್ಟೆಂಟ್ ಕಮಿಷನರ್ಗಳ ನೇಮಕಾತಿಯಲ್ಲಿ ಅದು ಸ್ಪಷ್ಟ ಇದೆ. ಎಲ್ಲ ಕಾಲಕ್ಕೂ. ಆಮೇಲೆ ನಮ್ಮ ನಡುವೆ ಜಾತಿ ಜಾತಿ ಅಂದ್ರೆ ಏನು ಅದನ್ನ ವ್ಯಾಖ್ಯಾನ ಮಾಡ್ಕೋಬೇಕು. ಜಾತಿ ಅಂದ್ರೆ ಅಸಹನೆ ಅಂತ. ನೀನು ಜಾತಿವಾದಿ ಆದೆ ಅಂದ್ರೆ ನಿನ್ನಲ್ಲಿ ಒಂದು ಕೆಟ್ಟ ಅಸಹನೆ ಸೃಷ್ಟಿಯಾಗುತ್ತೆ. ಇನ್ನೊಂದು ಜಾತಿಯವನಲ್ಲ, ನಿನ್ನ ಜಾತಿಯವನೇ ಇನ್ನೊಬ್ಬ ಮೇಲೆ ಬರಬಾರ್ದು ಅನ್ನುವಂತಹ ಗುಣವನ್ನ ಹೇಳೋದೇ ಜಾತಿ ಮನೋಭಾವ.
ಜಾತಿ ನಮ್ಮ ಮನೇಲಿರ್ಬೇಕೇ ಹೊರತು ಅದು ಬೀದಿಗೆ ಬರಬಾರ್ದು. ಬೀದಿಗೆ ಬಂದ್ರೆ ಇಂಥವೆಲ್ಲ ಅನಾಹುತ ಆಗ್ತವೆ. ನಾನೇನು ಅರ್ಜಿ ಹಾಕೊಂಡು ಹುಟ್ಟಿಲ್ಲಪ್ಪ, ಒಂದು ಜಾತಿಲಿ ಹುಟ್ಟಿದ್ದೀನಿ. ಆದ್ರೆ ಹುಟ್ಟಿದ ಜಾತಿಯ ಮೀರುವಿಕೆ ಏನು ಅನ್ನೋದನ್ನು ತಿಳಿದೇ ಇದ್ರೆ ಡೆಮಾಕ್ರಸಿನ ಕಾಪಾಡೋರು ಯಾರು?
ಕಾಪಾಡೋರು ಯಾರು?
ಡೆಮಾಕ್ರಸಿ ಜೀವಂತವಾಗಿರೋದೇ ಜಾತಿಯನ್ನ ಮೀರುವ ಪ್ರಕ್ರಿಯೆಯಲ್ಲಿ.
ಅಂದ್ರೆ ಇಂಥ ಒಂದು ಈ ತರದ ಜಾತಿಯ ಬೇರುಗಳು ಇನ್ನಿನ್ನೂ ಆಳಕ್ಕೆ ಹೋಗುತ್ತಿರುವ ಇವತ್ತು ವರ್ತಮಾನದಲ್ಲಿ ಸಿದ್ದರಾಮಯ್ಯನವರು ಒಂದು ದಿಟ್ಟ ನಿಲುವು ತಗೊಂಡ್ರು ಅಂತ ಅನ್ಸುತ್ತಾ ನಿಮಗೆ?
ಖಂಡಿತ ಸ್ಪಷ್ಟವಾಗಿದ್ದಾರೆ ಅವರು. ಸಿದ್ದರಾಮಯ್ಯನವರೇ ಇದನ್ನ 22.5 ಕೋಟಿ ರೂಪಾಯಿಗಳನ್ನ ಬಿಡುಗಡೆ ಮಾಡುವ ಮೂಲಕ ಇದನ್ನ ಆರಂಭ ಮಾಡಿದ್ದು. ದ್ವಾರಕಾನಾಥ್ ಅವರು ಆಯೋಗದ ಶಾಶ್ವತ ಹಿಂದುಳಿದ ಆಯೋಗದ ಅಧ್ಯಕ್ಷರಾಗಿದ್ದಾಗ ಇದರ ಫಾರ್ಮೇಟ್ಗಳನ್ನ ಹೇಗೆ ಹೇಗೆ ಮಾಡಬೇಕು ಅನ್ನೋದ್ರಲ್ಲಿ ನಾನು ಕೆಲಸ ಮಾಡಿರೋವನೊಬ್ಬ ಆಗಿದ್ದೀನಿ. ಇದರ ಎಂಟೈರ್ ಹಿಸ್ಟ್ರಿ ಗೊತ್ತು. ಆಮೇಲೆ ಇದು ಹೆಚ್ಚು ಕಡಿಮೆ 180 ಕೋಟಿಯಷ್ಟು ವಹಿವಾಟಾಯ್ತು ಇದು. ಬಹಳ ಮತ್ತೆ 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 ಅಂದ್ರೆ ಏನಾಯ್ತು, ಇದು ಒಂದ್ ರೀತಿಯಲ್ಲಿ ಈ ಒಂಟೆ ಮತ್ತೆ ಡೇರೆ ಕತೆ ಆಯ್ತು.
ಹಾ ಹಾ ಹಾ
ಇದು ಯಾವತ್ತೋ ಕಾಂತರಾಜ್ ವರದಿಯನ್ನ ಸರ್ಕಾರ ಅಕ್ಸೆಪ್ಟ್ ಮಾಡ್ಕೊಂಡಿದ್ದಿದ್ರೆ ಹಿಂದಿನ ಅವಧಿಯಲ್ಲೇ ಇದು ಮುಗ್ದೋಗ್ತಿತ್ತು.
ಹೌದು.
ಮತ್ತು ನಂತರದ ರಾಜಕೀಯ ಬೆಳವಣಿಗೆಗಳಿಗೆ ಆಸ್ಪದ ಕೊಡ್ತಿರಲಿಲ್ಲ. ಯಾಕೆ ಇದು ಯಾಕೆ ಜಗಳ ಆಡ್ತಿದ್ದಾರೆ, ಯಾಕೆ ಹೆಚ್ಚು ಇದಾಗಬಾರ್ದು ಅಂತ ಬಹಳಷ್ಟು ಜನ ಬಯಸ್ತಾರೆ ಅಂದ್ರೆ, ಈಗ ಉದಾಹರಣೆಗೆ ಒಂದು ಜಾತಿ ಅದರ ಪ್ರಪೋರ್ಷನೇಟ್ ಆಗಿ ಒಂದು 20ರಿಂದ 22 ಸೀಟು ಕರ್ನಾಟಕದಲ್ಲಿ MLA ಬರಬೇಕು ಅಂತಿರುತ್ತೆ ಅಂತ ಇಟ್ಕೊಳ್ಳಿ, ಅಥವಾ ಒಂದು 30 ಬರುತ್ತೆ ಇನ್ನೊಂದು ಜಾತಿ ಅಂತ ಇಟ್ಕೊಳ್ಳಿ. ಅವರು ಈಗಾಗಲೇ 3ರಷ್ಟು 4ರಷ್ಟು ಜಾಸ್ತಿ ಇದ್ದಾರೆ, ಒಂದು ಜಾತಿಯವರು 60 ಜನ ಇದ್ದಾರೆ, ಒಂದ್ ಜಾತಿಯವರು 40 ಜನ ಇದ್ದಾರೆ, ಒಂದ್ ಜಾತಿಯವರು 30 ಜನ ಇದ್ದಾರೆ.
ದುಪ್ಪಟ್ಟಾಗಿದೆ.
ಹಿಂಗಿರೋದ್ರಿಂದ ಅವರಿಗೆ ತಮ್ಮ ರಾಜಕೀಯ ಅಧಿಕಾರ ಇದರಿಂದ ಹೊರಟೋಗ್ಬಿಡುತ್ತೆ ಇದಕ್ಕಿದಂಗೆ. ಯಾಕಂದ್ರೆ ಸೀಟ್ ಕೊಡೋದ್ರಲ್ಲಿ ಸೀಟಿನ ಹಂಚಿಕೆಯಲ್ಲಿಯೇ ಪ್ರಪೋರ್ಷನೇಟ್ ಅನ್ನು ನೋಡ್ಬೇಕಾಗತ್ತೆ.
ಹೌದು ಹೌದು.
ಈಗ ನಮ್ ಜಾತಿಯವ್ರು ಅಷ್ಟಿದ್ದಾರೆ, ನಿಮ್ ಜಾತಿಯವ್ರು ಇಷ್ಟಿದ್ದಾರೆ, ನಮ್ ಜಾತಿಯವ್ರು ಇಷ್ಟಿದ್ದಾರೆ ಅಂತ ಎಲ್ಲರೂ ಅವ್ರ ಸಂಖ್ಯೆನ ದ್ವಿಗುಣಿಸಿ, ಇಲ್ಲಾಂದ್ರೆ ದಶಮಾನ ಹೆಚ್ಚು ಮಾಡಿ ಮಾಡಿ ಹೇಳ್ತಾರೆ ಹೊರತು ಎಕ್ಸಾಕ್ಟ್ ಫಿಗರ್ಸ್ ಯಾರಿಗಿದೆ?
ಅದೇ ಕರೆಕ್ಟ್.
ಎಕ್ಸಾಕ್ಟ್ ಫಿಗರ್ ಇಲ್ಲ. ಅದರ ಪ್ರಕಾರ ರಾಜಕೀಯ ಪಕ್ಷಗಳು ಸೀಟನ್ನ ಕೊಡುವಾಗ ಒಟ್ಟು ಕರ್ನಾಟಕದ ಜನಸಂಖ್ಯೆ 10 ಕೋಟಿ ದಾಟಿ ಹೋಗಿರುವ ಉದಾಹರಣೆಗಳು ಇವೆ. ಅವನ್ನೆಲ್ಲ ಲೆಕ್ಕ ಹಾಕಿದ್ರೆ ಅಲ್ಲಿ ರಾಜಕೀಯ ಪಕ್ಷಗಳಿಗೆ ಏನಿದೆ, ಅವ್ರ ಫಿಲಾಸಫಿ ಏನು, ಗೆಲ್ಲುವ ವ್ಯಕ್ತಿ ಬೇಕು, ಅವನ ಹತ್ರ ದನಕನಕಾದಿಗಳು ಇರ್ಬೇಕು, ಅವನು ಚುನಾವಣಾ ವೆಚ್ಚವನ್ನ ತಾನೇ ಸ್ವತಂತ್ರವಾಗಿ ಭರಿಸಬೇಕು.
ಹಾ ಹಾ
ಇವು ಮೂರು ಮುಖ್ಯವಾದ ಕ್ವಾಲಿಟೀಸ್. ಅದರಿಂದ ಏನಾಗಿದೆ, ಹಣ ಇರುವವರು ಮತ್ತೆ ಮತ್ತೆ ಅಧಿಕಾರ ಹಿಡಿತಾರೆ. ವಿಧಾನಸೌಧ ಇರೋದು ಯಾರೋ ಒಬ್ರು 20 ವರ್ಷ, 30 ವರ್ಷ, 50 ವರ್ಷ ಆಳಕ್ ಖಂಡಿತ ಅಲ್ಲ. ಫಸ್ಟ್ ಆಫ್ ಆಲ್ ಆ ಅನುಭವದಿಂದ ಏನೂ ಪ್ರಯೋಜನ ಇಲ್ಲ. ರಾಜಕೀಯದಲ್ಲಿ ಅನುಭವ ಇರಬೇಕು. ಅನುಭವ ಆದದಷ್ಟು ಆದದಷ್ಟು ಭ್ರಷ್ಟತೆ ಜಾಸ್ತಿ ಆಗುತ್ತೆ ಹೊರತು ಅಧಿಕಾರಕ್ಕೇನೂ ಉಪಯೋಗ ಆಗಲ್ಲ. ಸೊ ಆದ್ರಿಂದಲೇ ನಿರಂತರವಾಗಿ ಗೆದ್ದವರೇ ಗೆದ್ದು ಬರ್ತಾರೆ, ಕೆಲವರು ಶಾಶ್ವತವಾಗಿದ್ದಾರೆ.
ಶಾಶ್ವತವಾಗಿದ್ದಾರೆ. ಅಷ್ಟರ ಮಟ್ಟಿಗೆ ಅವರು ತಮ್ಮ ಭದ್ರಕೋಟೆಯನ್ನಾಗಿ ಮಾಡ್ಕೊಂಡಿದ್ದಾರೆ. ಸೊ ಇದು ಡೆಮಾಕ್ರಸಿಗೆ ಮೇಜರ್ ಆದ ಡ್ಯಾಮೇಜ್.
ಡ್ಯಾಮೇಜ್. ಸೊ ಈ ಒಳ ಮೀಸಲಾತಿ, ಈ ಮೀಸಲಾತಿ ಏನಿದೆಯಲ್ಲ, ಒಳ ಮೀಸಲಾತಿ, ಈ ಶೈಕ್ಷಣಿಕ, ಆರ್ಥಿಕ, ಸಾಮಾಜಿಕ ಮೀಸಲಾತಿ
ಇದು ಮುಖ್ಯವಾಗಿ ಹಿಂದುಳಿದವರ ಮೀಸಲಾತಿ ಅಂತಲೇ ಹೇಳ್ಬೇಕು ಸ್ಪಷ್ಟವಾಗಿ.
ಹೇಳ್ಬೋದು ಸ್ಪಷ್ಟವಾಗಿ.
ಹೌದು.
ಅಂದ್ರೆ ಈ ತರ ಏನೇನು ಕೋಟೆಗಳನ್ನ, ಮಹಲುಗಳನ್ನ ಕಟ್ಕೊಂಡಿದ್ವಿ, ಅಧಿಕಾರದ ಮಹಲುಗಳನ್ನು, ಕೊಲಾಪ್ಸ್ ಆಗ್ತವೆ, ಆಗುತ್ತೆ.
ಹೌದು, ಅವರು ಕೊಲಾಪ್ಸ್ ಆಗ್ತಾರೆ.